ಬಸವ, ಬುದ್ಧ, ಅಂಬೇಡ್ಕರ್, ಕುವೆಂಪು, ಫುಲೆ, ಪೆರಿಯಾರ್ ಅವರ ಆಶಯದಂತೆ ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳು ಸಿಗುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಶ್ರಮಿಸಬೇಕೆಂದು ಚಿತ್ರನಟ ಚೇತನ್ ಅಹಿಂಸರವರು ತಿಳಿಸಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪ ಪಕ್ಕದ ಮೈದಾನದಲ್ಲಿ ನಡೆದ ಸಂಗಮ್ ಎನ್ ಶಿವಣ್ಣರವರ ಎಪ್ಪತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಕುವೆಂಪು, ಅಂಬೇಡ್ಕರ್ ಹಾಗೂ ಶರಣರು ನೀಡಿರುವ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ಯಾರಿಗೆ ಅನ್ಯಾಯವಾಗಿದೆಯೋ ಅವರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವಿರಬೇಕು. ಮಾನವರ ಕಲ್ಯಾಣಕ್ಕಿಂತ ದೇವರ ದಿಂಡಿರ ಕಲ್ಯಾಣಗಳಿಗೆ ಯಥೇಚ್ಛವಾದ ಹಣ ಖರ್ಚಾಗುವುದನ್ನು ತಡೆಯುವ ಮೂಲಕ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸುವ ಪ್ರವೃತ್ತರಾಗಬೇಕಾಗಿದ್ದು, ಆಳುವ ಸರ್ಕಾರಗಳಿಗೆ ಬಡಜನರು, ಶೋಷಿತರ, ದೀನದಲಿತರ ಬಗ್ಗೆ ನಿಜವಾದ ಕಾಳಜಿ ಇದ್ದರೆ ಶೇಕಡ ಒಂದರಷ್ಟು ಶ್ರೀಮಂತರಿರುವವರಿಗೆ ಸಾಕಷ್ಟು ತೆರಿಗೆ ವಿಧಿಸಿ ತನ್ಮೂಲಕ ಬರುವ ಆದಾಯದಿಂದ ಈ ವರ್ಗದ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯಕ್ರಮ ರೂಪಿಸುವಂತೆ ತಾಕೀತು ಮಾಡಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ವಕೀಲ ಹರಿರಾಮ್ ಮಾತನಾಡಿ, ಜನರನ್ನು ವಿಭಜಿಸುವಂಥ, ನಮ್ಮ ನಡುವೆ ದ್ವೇಷವನ್ನು ಹುಟ್ಟಿಸುವಂಥ ದೇಶವನ್ನು ಸೃಷ್ಟಿ ಮಾಡಿ ಧರ್ಮ, ಜಾತಿ ಎಂಬ ಕಂದಕವನ್ನು ಸೃಷ್ಟಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿರುವವರ ವಿರುದ್ಧ ಜನರು ಜಾಗರೂಕರಾಗಿರಬೇಕು. ದೇಶದ ಸಂಪತ್ತನ್ನು ಕೆಲವೇ ಕೆಲವು ಮಂದಿ ಅನುಭವಿಸಬೇಕೆಂಬ ಕನಸನ್ನು ಕಾಣುತ್ತಿರುವ ಹಾಗೂ ನಕಾರಾತ್ಮಕ ಚಿಂತನೆ ಮನೆ ಮನೆಗೂ ತಲುಪಿ ಇದರಿಂದ ನಿಜವಾದ ಜನರು ಶೋಷಣೆಗೆ ಒಳಗಾಗುತ್ತಿದ್ದಾರೆ. ಎಲ್ಲ ಜನರಿಗೂ ಸಮಾನವಾದ ಅವಕಾಶಗಳು ಹಾಗೂ ಹಕ್ಕುಗಳು ಸಿಕ್ಕಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳಿಗೆ ಗೌರವ ಸಿಕ್ಕುತ್ತಾಗುತ್ತದೆ ಎಂದರು.
ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ವಿ ಅಮರ್ ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ಐದು ವರ್ಷಗಳೇ ಕಳೆದಿದ್ದರೂ ದೀನದಲಿತರು, ಶೋಷಿತರು ಹಾಗೂ ಬಡವರಿಗೆ ಸಂವಿಧಾನದ ಆಶಯಗಳಂತೆ ಸಮರ್ಪಕವಾದ ರೀತಿಯಲ್ಲಿ ಸವಲತ್ತು ಹಾಗೂ ಸೌಲಭ್ಯಗಳು ಇಂದಿಗೂ ಸಿಗದಿರುವುದು ವಿಷಾದದ ಸಂಗತಿಯಾಗಿದ್ದು, ಅವರ ಏಳಿಗೆಗಾಗಿ ಶ್ರಮಿಸುವುದಾಗಿ ನುಡಿದರು. ಇನ್ನು ಕಾರ್ಯಕ್ರಮಕ್ಕೂ ಮೊದಲು ನಗರದ ಪ್ರವಾಸಿ ಮಂದಿರದಿಂದ ಬೃಹತ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಸೇವಾ ಸಮಿತಿಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಮಂಜುಳಾ ಈ ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಮಂಜುಳಾ ಎಸ್ ಅಕ್ಕಿ ಹಾವೇರಿ, ಪ್ರಮುಖರಾದ ಕೃಷ್ಣಪ್ಪ, ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ರೈತ ಸಂಘದ ರಘುನಾಥ ರೆಡ್ಡಿ, ನಾರ್ಮಾಕ್ಲಾಲ್ ಕೃಷ್ಣ, ಚಿನ್ನಸಂದ್ರ ನಾರಾಯಣಸ್ವಾಮಿ, ವಿನೋಬಕಲ್ ನರಸಿಂಹ, ಮುನಿಯಪ್ಪ, ಜಿಮ್ನಾಗ ಸೇರಿದಂತೆ ಹಲವಾರು ಮಂದಿ ಪ್ರಮುಖರು ವೇದಿಕೆಯಲ್ಲಿ ಆಸೀನರಾಗಿದ್ದು, ಅಪಾರ ಸಂಖ್ಯೆಯಲ್ಲಿ ಸಂಘಂ ಎನ್ ಶಿವಣ್ಣರವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಶಕ್ತಿ ಮತ್ತು ತನ್ನೊಳಗಿರುವಂತ ಸಾಮರ್ಥ್ಯವನ್ನ ಬಳಸಿಕೊಳ್ಳುವಂತ ಒಂದು ಶಕ್ತಿ. ಈ ಎಲ್ಲಾ ಶಕ್ತಿಯು ಮನುಷ್ಯನಿಗೆ ಒದಗಲಿಕ್ಕೆ ಸಾಧ್ಯ ಆಗೋದು ಕೇವಲ ಶಿಕ್ಷಣದಿಂದ. ನಾವು ಯಾವಾಗ ಶಿಕ್ಷಿತರಾಗ್ತೀವಿ, ನಾವು ಯಾವಾಗ ಒಂದು ಫಾರ್ಮಲ್ ಎಜುಕೇಶನ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ, ಆ ಶಿಕ್ಷಣವನ್ನ ಪಡ್ಕೊಂಡು ನಾವು ವ್ಯಕ್ತಿಯಾಗಿ, ಒಬ್ಬ ವ್ಯಕ್ತಿಯಾಗಿ ನಾವು ಯಾವಾಗ ಸದೃಢರಾಗ್ತೀವಿ, ಸ್ವಾಭಿಮಾನಿಗಳಾಗ್ತೀವಿ, ಸ್ವಾವಲಂಬಿಗಳಾಗ್ತೀವಿ, ಆ ವ್ಯಕ್ತಿಯ ಸದೃಢತೆ, ಸ್ವಾವಲಂಬತೆ ತಾನು ತಾನು ಸೇರಿರುವಂತ ಸಮುದಾಯದ ಸ್ವಾವಲಂಬನೆಗೆ, ತಾನು ಸೇರಿರುವ ಸಮುದಾಯಗಳ ಸ್ವಾಭಿಮಾನಕ್ಕೆ ಒಂದು ರೀತಿ ಕಟ್ಟುವಂತ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹಿಂದೆ ಅಮೆರಿಕನ್ ಹುಟ್ಟು ಬೆಳೆದಿದ್ದೆ, ನಾನು ಕರ್ನಾಟಕಕ್ಕೆ ಬಂದೆ, ಸೇವೆ ಸಲ್ಲಿಸಬೇಕು ಅಂತ ಬಂದೆ. ನನಗೆ ಯಾಕೆ ಇಷ್ಟು ಸಿಕ್ಕಿದೆ, ಬೇರೆಯವ್ರಿಗೆ ಯಾಕೆ ಇಷ್ಟು ಕಡಿಮೆ ಅನ್ನೋ ಹುಡುಕಾಟದಲ್ಲಿ ಜಾಸ್ತಿ ಸಿಕ್ಕಿರೋರು ಜಾಸ್ತಿ ವಾಪಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಬಂದೆ. ಅವಾಗ ಬಂದಾಗ ನಾನು ಹುಡುಕಾಡ್ದೆ, ಏನ್ ಈ ಸಮಾಜದ ಸಮಸ್ಯೆಗಳು ಪರಿಹಾರ ಎಲ್ಲಿ? ಎಷ್ಟೋ ಅದ್ಭುತವಾದ ವಿಚಾರಗಳಿದೆ ನಮ್ಮ ದೇಶದಲ್ಲಿ. ಯಾರಾದ್ರೂ ಈ ಭಾಗಗಳಲ್ಲಿ, ಈ ಗಡಿ ಭಾಗ, ಈ ಒಂದು ಏನು ಓದಿಲ್ದೇ ಇರೋ ಐದಾರು ಭಾಷೆ ಮಾತಾಡ್ತಾರೆ. ಅಮೆರಿಕ ಅನ್ನೋ ದೇಶದಲ್ಲಿ ಪಿ ಎಚ್ ಡಿ ಮಾಡಿರೋರಿಗೆ ಒಂದೇ ಭಾಷೆ ಬರುತ್ತೆ. ಆದ್ರೆ ಈ ದೇಶದ ವೈವಿಧ್ಯತೆ ಎಷ್ಟು ವಿಶೇಷವಾಗಿದೆ, ಆದ್ರೆ ಇದರಲ್ಲಿ ಎಷ್ಟೋ ಸಮಸ್ಯೆ ಇದೆ, ಪರಿಹಾರ ಏನು ಅಂತ ನಾನು ಹುಡುಕಾಟಕ್ಕೆ ಬಂದೆ. ನಾನು ಎಷ್ಟೋ ಭಾಷಣಗಳು ಕೇಳಿದೆ, ವಿಚಾರವಂತರ ಮಾತಾಡಿದೆ, ಓದ್ದೆ, ತಿಳ್ಕೊಂಡೆ. ಇವತ್ತು ಹೇಳ್ತೀನಿ ಸ್ನೇಹಿತರೆ, ನಮ್ಮ ದೇಶದ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಸಿಗತ್ತೆ ಅಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಸಿದ್ಧಾಂತದಲ್ಲಿ.
ಈ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫೂಲೆ, ಕುವೆಂಪು ಸಿದ್ಧಾಂತ ಏನ್ ಹೇಳುತ್ತೆ, ಅದರ ಸಾರಾಂಶ ಏನು? ಮೂರು ಮುಖ್ಯವಾದ ಅಂಶಗಳು: ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಂದ್ರೆ ಏನು? ಸಮಾನತೆ ಮೊದಲನೇದಾಗಿ ಅದು ಒಂದು ಕನಸು. ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳು, ಸರಿಸಮಾನವಾದ ಘನತೆ, ಸರಿಸಮಾನವಾದ ಆರ್ಥಿಕತೆ. ಅದು ಖಂಡಿತ ಇವತ್ತಿಲ್ಲ. ಅಸಮಾನತೆನೇ ಹೆಚ್ಚು ತಾಂಡವ ಆಡ್ತಾ ಇದೆ. ಆದ್ರೆ ಆ ಕನಸು, ಆ ದೃಷ್ಟಿಯಲ್ಲಿ ನಾವು ಶ್ರಮಿಸ್ಬೇಕು. ಅದ್ ನಾವು ನೋಡಕ್ಕಾಗಲ್ಲ, ನಮ್ಮ ಮಕ್ಕಳು ನೋಡಕ್ಕಾಗಲ್ಲ, ನಮ್ಮ ಮೊಮ್ಮಕ್ಕಳು ನೋಡಕ್ಕಾಗಲ್ಲ. ಆದ್ರೆ ಹೇಗೆ ಬಾಬಾ ಸಾಹೇಬ್ರು, ಹೇಗೆ ಕುವೆಂಪು ಅವರು, ಹೇಗೆ ಶರಣರು ನಮಗೆ ಸಸಿ ನೆಟ್ಟರು, ನಾವು ಅದನ್ನ ಫಲ ತಿಂದಿದ್ವು. ನಾವು ಆ ಸಮಾನತೆಗೆ ಸಸಿ ನೆಡೋದು ಬಹಳ ಮುಖ್ಯ. ಮುಂದಿನ ಪೀಳಿಗೆ ಅದನ್ನ ಫಲ ತಿನ್ಬೇಕು. ಅದು ಹೇಗೆ ಅನ್ನೋದು ನ್ಯಾಯ. ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ತಿದ್ದೋದು. ಇವತ್ತಿನ ದಿನ ಇತಿಹಾಸ ಕೆಲವರಿಗೆ ಅವರ ಒಂದು ಜನ್ಮ ಆಧಾರಿತ ಒಂದು ಹುಟ್ಟಿರೋ ಸಮುದಾಯಕ್ಕೆ ಅಥವಾ ಲಿಂಗಕ್ಕೆ ಅಥವಾ ವರ್ಗಕ್ಕೆ ಅಥವಾ ಧರ್ಮಕ್ಕೆ ಎಲ್ಲೋ ಅನ್ಯಾಯ ಆಗ್ತಾ ಇದೆ. ಇನ್ ಕೆಲವರು ನನ್ನಂತವನು ಬಾ ನನ್ನ ಶ್ರಮದಿಂದ ನನಗೆ ಶಿಕ್ಷಣ, ಆರ್ಥಿಕತೆ, ಈ ಸಿನಿಮಾ ಸ್ಟಾರ್ ಎಲ್ಲ ಸಿಕ್ಕಿಲ್ಲ. ಬೈ ಬರ್ತ್, ಬೈ ಫ್ಲೂಕ್ ಅದು ಜಾಸ್ತಿ ಸಿಗ್ತಾ ಇದೆ. ಸಿಕ್ಕಿರೋರಿಗೆ ಜಾಸ್ತಿ ಸಿಕ್ಕಿರೋ ಮಕ್ಕಳು, ಮೊಮ್ಮಕ್ಕಳು. ನ್ಯಾಯ ಅಂದ್ರೆ ಯಾರಿಗೆ ಅನ್ಯಾಯ ಆಗಿದ್ರು ಅವ್ರನ್ನ ಏರ್ಸೋದು ಅಷ್ಟೇ ಅಲ್ಲದೆ ಯಾರು ಜಾಸ್ತಿ ಮೆರಿತಾ ಇದಾರೋ, ಯಾರ್ಯಾರು ಡಾಲರ್ಸ್ ಕಾಲನಿ, ಬೇರೆ ಬೇರೆ ಕಡೆ ಯು ಬಿ ಸಿಟಿ ಹತ್ರ ಅವ್ರ ಮಕ್ಕಳೇ ಬೆಳೀತಾ ಇದಾರೋ ಅವ್ರನ್ನ ಸ್ವಲ್ಪ ಇಳಿಸೋದು. ಅಂದ್ರೆ ಇವತ್ತಿನ ದಿನ ಒನ್ ಪರ್ಸೆಂಟ್ ಹತ್ರ ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಸ್ತಿ ಇದೆ. ಬಡ ಐವತ್ತು ಪರ್ಸೆಂಟ್ ಬಹುಶಃ ನೀವೆಲ್ಲ ಸೇರಿದಿರಾ, ಅದರಲ್ಲಿ ಕೇವಲ ಮೂರು ಪರ್ಸೆಂಟ್ ಆಸ್ತಿ ಇದೆ. ಇದನ್ನ ಸರಿ ಮಾಡಿಸೋ ಮನಸ್ಥಿತಿ ಬೇಕು. ಇವತ್ತಿನ ದಿನ ನಮ್ಮ ವ್ಯವಸ್ಥೆಯಲ್ಲಿ ಏನ್ ಮಾಡುತ್ತೆ, ಹನ್ನೊಂದು ಸಾವಿರ ಕೋಟಿ S S P T S P ನಮ್ಮ ದಲಿತರ ಆದಿವಾಸಿ ಹಣ ತಗೊಂಡು ಬೇರೆ ಬೇರೆ ಬಳಸ್ತಾರೆ. ಆಗಿಲ್ಲ. ಅವರ ವಿಚಾರಗಳು ಅಷ್ಟು ಗಟ್ಟಿ ಇತ್ತು, ಅವರ ಹೋರಾಟದ ಕಿಚ್ಚು ಅಷ್ಟು ಗಟ್ಟಿ ಇತ್ತು. ನಾವು ಇಟ್ಕೊಳ್ಳಿ, ನಾವು ಇವತ್ತಿನ ದಿನ ಜೈಲ್ಗೆ ಹೋಗ್ತೀವಿ, ಅದಕ್ಕೂ ತಯಾರಾಗ್ತೀವಿ ಅಂದ್ರೆ ಕಾನೂನು ಉಲ್ಲಂಘನೆ ಮಾಡೋ ಜೈಲ್ಗೆ ಹೋಗಲ್ಲ. ತಂದೆ ಪೆರಿಯಾರ್ ತರ ಸತ್ಯ ಹೇಳಿ, ಅನ್ಯಾಯದ ವ್ಯವಸ್ಥೆ ವಿರುದ್ಧ ಸತ್ಯ ಹೇಳಿ ಗಟ್ಟಿ ಧ್ವನಿನಲ್ಲಿ ನಾವು ಜೈಲ್ಗೆ ಹೋಗಕ್ಕೆ ತಯಾರಿರ್ಬೇಕು. ಸೊ ಈ ಅಹಿಂಸಾವಾದ ಬಹಳ ಗಟ್ಟಿ ಇದೆ. ಅದೇ ಯಾರು ನಮ್ಮ ಮೇಲೆ ದಾಳಿ ಮಾಡಿದರೆ ಮೂರುವರೆ ಸಾವಿರ ವರ್ಷ ಅದು ಒಂದು ಮಧ್ಯ ಏಷ್ಯಾದಿಂದ ಬಂದು ಈ ಆರ್ಯನ್ಸ್ ಅನ್ನೋರು ನಮ್ಮನ್ನ ಕೀಳು ಮೇಲು ಅನ್ನೋ ಭೇದ ಭಾವನೆ ತಂದಿದ್ದಾರೆ. ಅವ್ರು ಹೆಂಗ್ ತಂದ್ರು? ಅವರೇನು ಒಳ್ಳೆ ಮಾತುಗಳು ಹೇಳಿ ಮೈಕ್ ಇಟ್ಕೊಂಡ್ ತಂದ್ರ? ಹೇರಿ ಹಿಂಸೆ ಮಾಡಿ ಗಂಡಸನ್ ಕೊಂದು ಹೆಂಗಸನ್ನ ಬಳಸ್ಕೊಂಡು ಅವ್ರು ತಂದಿದ್ದಾರೆ. ಅದರ ವಿರುದ್ಧ ನಾವು ಅಹಿಂಸಾವಾದ ನಮಗೆ ಬಹಳ ಮುಖ್ಯ. ಅದು ಯಾವತ್ತೂ ನಾವು ಶಸ್ತ್ರಾಸ್ತ್ರ ಅಲ್ಲದೆ ವಿಚಾರಗಳ ಪ್ರತಿರೋಧ ನಮಗೆ ಅದರಿಂದ ಉತ್ತಮ ಸಮಾಜ ಕಟ್ಟಕ್ಕೆ ಸಾಧ್ಯ ಇದೆ. ಜಾಸ್ತಿ ದೇಶ ಅನ್ನೋದು ಜನ ಅಲ್ಲ, ಜನಕ್ಕೆ ಮೀರಿದ್ದು. ದೇಶ ಅನ್ನೋದು ಗಡಿ ಮೀರಿದ್ದು, ಜನ ದೇಶ ಅನ್ನೋದು ಸರ್ಕಾರ ಮೀರಿದ್ದು. ದೇಶ ಅನ್ನೋದು ಒಂದು ಕಲ್ಪನೆ, ಒಂದು ಪರಿಕಲ್ಪನೆ. ಇವತ್ತು ನಮಗೆ ಕೇಂದ್ರದಲ್ಲಿ ಹಿಂದೂ ರಾಷ್ಟ್ರ ಅನ್ನೋದು ಮುಸಲ್ಮಾನರು ಕ್ರೈಸ್ತರನ್ನ ದ್ವೇಷ ಮಾಡೋ ಆ ಒಂದು ಕಲ್ಪನೆ ತಾಂಡವ ಆಡ್ತಾ ಇದೆ. ಅದು ನಮ್ಮ ದೇಶ ಅಲ್ಲ.
ಅದೇ ರೀತಿ ಇವಾಗ ರಾಜ್ಯದಲ್ಲಿ ರಾಮರಾಜ್ಯ ಅಂತ ದೊಡ್ಡದಾಗಿ ಶುರು ಮಾಡ್ತಾ ಇದ್ದಾರೆ. ಎಲ್ಲಾರು ಜೈ ಶ್ರೀರಾಮ್ ಹೇಳಕ್ ಶುರು ಮಾಡ್ತಾ ಇದ್ದಾರೆ. ಅದು ನಮ್ಮ ದೇಶ ಅಲ್ಲ. ಇವತ್ತು ನೋಡಿದೀರಾ, ಶೂದ್ರ ಶಂಭೂಕ ಜ್ಞಾನ ಪಡೆಯಕ್ ಹೋದಾಗ ತಲೆ ಕಡಿತಾರೆ. ನಾವು ಕೆಳಗ್ ದಕ್ಷಿಣ ಬರ್ತಾ ನಾವೆಲ್ಲ ಕಪಿಗಳಾಗ್ತೀವಿ, ಹೋಗ್ತಾ ಹೋಗ್ತಾ ರಾಕ್ಷಸರಾಗ್ತಾರೆ. ಸೀತೆನ ಅಗ್ನಿ ಪರೀಕ್ಷೆ ಮಾಡಿ ಶೂರ್ಪಣಕ್ಕೆ ಕತ್ತರಿಸಾಕ್ತಾರೆ. ಇದೆಲ್ಲ ಅಸಮಾನತೆ ನಮ್ಗೆ ಬೇಕಾಗಿಲ್ಲ. ಅದಕ್ಕೆ ಬೇರೆ ಹೆಸರು ಇದೆ ಇವಾಗ, ಸರ್ವ ಜನಾಂಗದ ಶಾಂತಿಯ ತೋಟ. ನೋಡಿ, ನ್ಯಾಯ ಇಲ್ಲದೆ ಇದ್ರೆ ನಮಗೆ ಶಾಂತಿ ಅನ್ನೋ ಪ್ರಶ್ನೆನೇ ಬರಲ್ಲ. ನ್ಯಾಯ ನಮಗ್ ಬೇಕು. ಸೊ ಯಾವ್ದಾದ್ರೂ ನಮಗೆ ನಮ್ಮ ದೇಶ ಯಾವ್ದಾದ್ರೂ ಪರಿಕಲ್ಪನೆ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರಿನ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ದೇಶ, ಅದು ಸಂವಿಧಾನದ ಪೀಠಿಕೆಯಲ್ಲಿರೋ ದೇಶ. ಅದು ಯಾರಾದ್ರೂ ಉಳಿಸ್ತಾ ಇದ್ದಾರೆ ಅಂದ್ರೆ ಇವತ್ತಿನ ದಿನ ನಮ್ಮ ಸಮಾನತಾವಾದಿಗಳು ಅದನ್ನು ಜೀವಂತವಾಗಿ ಉಳಿಸ್ತಾ ಇದ್ದಾರೆ. ನಾವೆಲ್ಲೆಂದಿಗೂ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗಂತ ದೇಶ ಕಟ್ಟಬೇಕು. ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲ ಒಣಗಿರೋ ಮರ ಮೆಚ್ಚಿದವರು ನಿನ್ನನ್ನೆತ್ತ ಬಲ್ಲರು. ಕೂಡಲ ಸಂಗಮ ದೇವ. ಮತ್ತೆ ಇವತ್ತು ಶಿವಣ್ಣವರ ನೆನಪಿನಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀರಾ. ನಮ್ಮೆಲ್ಲ ಜೊತೆಗೆ ನಮಗೆ ಸ್ಫೂರ್ತಿಯಾಗಿ ಇನ್ನು ಉತ್ತಮ ಕೆಲಸ, ಸಮಾಜದ ಸಮಾನತೆಗೋಸ್ಕರ ಸ ಒಂದು ಉತ್ತಮ ಕೆಲಸ ಮಾಡಕ್ಕೆ ಇದು ನಮಗೆ ಸ್ಫೂರ್ತಿಯಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭೀಮ್.
ಬರ್ತೀನಿ ಗೆಳೆಯ, ಅಮರ್ ಗೆಳೆಯ ಅಂತೇಳಿ ನನಗೆ ಮಾತನ್ನ ಕೊಟ್ಟು ಇವತ್ತು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಒಳ್ಳೆ ತಿಂಗಳಿಗೆ ಐದರಿಂದ ಆರು ಲಕ್ಷ ರೂಪಾಯಿ ಸಂಪಾದನೆಯನ್ನ ಬಿಟ್ಟು ಕರ್ನಾಟಕದಲ್ಲಿ ಬಂದು.
ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕದನದಲ್ಲಿ ಅಮರರಾದ ಶೂರರೇ.
ನಡಿಗೆ ಚಿನ್ನದ ಕುಣಿಗೆ ನಡಿಮುಡಿಯ ಮ್ಯಾಲೆ ಬರುವವಳೆ ಬಾಳೆ ಬಾಗಿದವೋ, ನಡಿಮುಡಿಯ ಮ್ಯಾಲೆ ಬರುವವಳೆ ಬಾಳೆ ಬಾಗಿದವೋ, ನಡಿಮುಡಿಯ ಮ್ಯಾಲೆ ಬರುವವಳೆ ಚೌಡವ್ವ, ನಡಿಮುಡಿಯ ಮ್ಯಾಲೆ ಬರುವವಳೆ ಚೌಡವ್ವ, ಕೈಯ ಮೂಗಿದರೋ ಬಾಳೆ ಬಾಗಿದವೋ, ಎತ್ತು ಕೈಯ ಮೂಗಿದರೋ ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚೌಡವ್ವನ ಪೂಜೆಯೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಯೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಯೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಯೆಂದು ಬಾಳೆ ಬಾಗಿದವೋ.